ಈ ಚಿಂತನೆಯಲ್ಲಿ ಮೊದಲನೆಯದಾಗಿ ನಾನು ಒಂದು ವಿಷಯವನ್ನು ಸ್ಪಷ್ಟಪಡಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಅದೇನಂತ ಹೇಳಿದರೆ, ನಾನು ಈ ಚಿಂತನೆಯಲ್ಲಿ Shree chakra ದ ಬಗ್ಗೆಯೂ ಕೂಡ ತಿಳಿಸ್ಲಿಕ್ಕೆ ಹೋಗೋದಿಲ್ಲ, ಅಥವಾ Shree chakra ವನ್ನು ಯಾರು ಉಪಾಸನೆಯನ್ನು ಮಾಡ್ತಾ ಇದ್ದಾರೆ ಇವತ್ತು ಅವರ ಬಗ್ಗೆಯೂ ನಾನು ಏನನ್ನೂ ಹೇಳಲಿಕ್ಕೆ ಹೋಗೋದಿಲ್ಲ. ಆದರೆ ಯಾರು ತಮ್ಮನ್ನು ವೈಷ್ಣವರು ಅಂತ ಕರೆದುಕೊಂಡು, ವೈಷ್ಣವರು ಅಂತ ತಾವು ತಿಳಿದುಕೊಂಡು ಈ Shree chakra ದ ಉಪಾಸನೆಯನ್ನು ಮಾಡ್ತಾ ಇದ್ದಾರೆ, ಶ್ರೀ ಚಕ್ರೋಪಾಸನೆಯನ್ನು, ಶ್ರೀವಿದ್ಯಾ ಉಪಾಸನೆಯನ್ನು ಮಾಡ್ತಾ ಇದ್ದಾರೆ, ಅವರನ್ನು ಕುರಿತು ಮಾತ್ರ ನಾನಿವಾಗ ಮಾತಾಡ್ತಾ ಇರುವಂಥದ್ದು. ಮೊದಲನೆಯದಾಗಿ ವೈಷ್ಣವರು ಅಂತ ಹೇಳಿದರೆ ಯಾರು? ಯಾವ ವೈಷ್ಣವರು Shree chakra ದ ಉಪಾಸನೆಯನ್ನು ಮಾಡ್ತಾ ಇದ್ದಾರೆ ಅವರನ್ನು ಕುರಿತಾಗಿ ನಾನು ಇಲ್ಲಿ ಮಾತುಗಳನ್ನು ಆಡ್ತೇನೆ ಅಂತ ಏನು ಹೇಳಿದೆ. ಆ ವೈಷ್ಣವರು ಅಂತ ಹೇಳಿದರೆ ಯಾರು? ಇದನ್ನು ಮೊದಲು ನಾವು ತಿಳ್ಕೊಳ್ಬೇಕಾದದ್ದು. ವೈಷ್ಣವರು ಅಂತ ಹೇಳಿದರೆ ವಿಷ್ಣುವನ್ನು, ಕೃಷ್ಣನನ್ನು ಪೂಜೆ ಮಾಡುವವರು, ಉಪಾಸನೆ ಮಾಡುವವರು ಅಷ್ಟೇ ವೈಷ್ಣವರು ಅಂತ ಕರೆಯಲ್ಪಡುವುದಿಲ್ಲ. ಅಥವಾ ಯಾರು ಉದ್ದ ನಾಮವನ್ನು ಹಾಕಿಕೊಳ್ತಾರೆ, ಗೋವಿಂದ ಕೃಷ್ಣ ಅಂತ ಹೇಳ್ತಾರೆ, ಇವರು ವೈಷ್ಣವರು ಅಂತ ಕರೆಯಲ್ಪಡ್ತಾರೆ, ಅದು ಕೂಡ ಅಲ್ಲ. ಮತ್ತೇನು ಅಂತ ಹೇಳಿದರೆ, ಯಾರು ವಿಷ್ಣುವನ್ನು ಸರ್ವೋತ್ತಮ ಅಂತ ತಿಳಿದು, ವಿಷ್ಣುವನ್ನು, ಕೃಷ್ಣನನ್ನು, ನಾರಾಯಣನನ್ನು ಸರ್ವೋತ್ತಮ ಅಂತ ತಿಳಿದು, ಮತ್ತು ಉಳಿದ ಎಲ್ಲ ದೇವತೆಗಳು, ಲಕ್ಷ್ಮಿಯಿಂದ ಪ್ರಾರಂಭಿಸಿ ಎಲ್ಲ ದೇವತೆಗಳು ತಾವು ಅವನ ಅಧೀನರಾಗಿದ್ದರು, ಅಂದರೆ ಅವನ ಸೇವಕರಾಗಿದ್ದು ಎಲ್ಲವನ್ನೂ ಇವನಿಂದ ಪಡಿತಾ ಇದ್ದಾರೆ, ಇವನು ಸ್ವತಂತ್ರನಾಗಿದ್ದಾನೆ. ಆ ಉಳಿದ ಎಲ್ಲ ದೇವತೆಗಳೂ ಕೂಡ ಅಸ್ವತಂತ್ರರಾಗಿದ್ದಾರೆ, ಇವನಿಂದ ಎಲ್ಲವನ್ನು ಪಡಿತಾ ಇದ್ದಾರೆ. ಈ ನಾರಾಯಣನನ್ನು ಆರಾಧನೆಯನ್ನು ಮಾಡ್ತಾ ಇದ್ದಾರೆ. ಆ ನಾರಾಯಣ ಮಾತ್ರ ಮೋಕ್ಷ ಕೊಡಲಿಕ್ಕೆ ಸಮರ್ಥನಾಗಿರುವವರು, ನಮ್ಮ ಎಲ್ಲ ಕಷ್ಟವನ್ನು ಪರಿಹಾರ ಮಾಡಲಿಕ್ಕೆ. ಆ ನಾರಾಯಣನ ಅನುಗ್ರಹದಿಂದಾಗಿ ಉಳಿದ ದೇವತೆಗಳು ನಮಗೆ ನಮ್ಮ ಅಭೀಷ್ಟ ಏನಿದೆ ಅದನ್ನು ಕೊಡ್ತಾರೆ. ಈ ರೀತಿ ಯಾರು ತಾವು ತಿಳ್ಕೊಂಡಿದ್ದಾರೆ, ತಿಳಿದು ಸರ್ವೋತ್ತಮ ಅಂತ ಹೇಳಿ ನಾರಾಯಣನನ್ನು ಆರಾಧನೆಯನ್ನು ಮಾಡ್ತಾ ಇದ್ದಾರೆ, ಅವನನ್ನು ನಾನಿಲ್ಲಿ ವೈಷ್ಣವರು ಅಂತ ಕರೀತಾ ಇರುವಂಥದ್ದು. ಅಂತಹ ವೈಷ್ಣವರು Shree chakra ದ ಉಪಾಸನೆಯನ್ನು ಮಾಡಬೇಕಾದ್ರೆ, Shree chakra ದ ಪೂಜೆಯನ್ನು ಮಾಡಲಿಕ್ಕೆ ತೊಡಗಬೇಕಾದ್ರೆ ತಾವು ಯೋಚನೆಯನ್ನು ಮಾಡಬೇಕಾದದ್ದು ಅಂತ ನಾನಿಲ್ಲಿ ಹೇಳ್ತಾ ಇರುವಂಥದ್ದು. ಏನು ಯೋಚನೆಯನ್ನು ಮಾಡಬೇಕಾದದ್ದು ಅಂತ ಹೇಳಿದರೆ, ಯಾವತ್ತು ವೈಷ್ಣವರು ಅಂತ ಹೇಳಿದರೆ ಆ ವಿಷ್ಣು ಸರ್ವೋತ್ತಮ ಅನ್ನುವುದರಲ್ಲಿ ನಿಷ್ಠೆಯನ್ನು ಹೊಂದಿದವರು. ನಿಷ್ಠೆ ಅಂತ ಹೇಳಿದರೆ ಶ್ರದ್ಧೆ, ನಂಬಿಕೆ, ಅದು ಅಚಲವಾದ ನಂಬಿಕೆ. ಆ ನಂಬಿಕೆ ಹೋಗಬಾರದು, ಇವತ್ತೊಂದು ನಾಳೆ ಒಂದು ಆಗಬಾರದು. ಅಂಥವರನ್ನು ವೈಷ್ಣವರು ಅಂತ ಕರೆಯುವಂಥದ್ದು. ಇಂಥ ವೈಷ್ಣವರು ತಾವು Shree chakra ದ ಬಗ್ಗೆ ಮೊದಲು ತಿಳಿದುಕೊಂಡು ಆಮೇಲೆ ಅದರ ಉಪಾಸನೆ ಅಂತ ಹೇಳಿದರೆ ಎಲ್ಲಿ Shree chakra ಪೂಜೆ ನಡೀತದೆ ಅಲ್ಲಿ ಹೋಗುವಂಥದ್ದು, ನಾವು ಭಾಗವಹಿಸುವಂಥದ್ದು, ನಾವು ಅದರ ಉಪಾಸನೆಯನ್ನು ಮಾಡುವಂಥದ್ದು, ಇದರ ಬಗ್ಗೆ ಯೋಚನೆಯನ್ನು ಮಾಡಬೇಕು. ಮೊದಲನೆಯದಾಗಿ ಏನು ಅಂತ ಹೇಳಿದರೆ, ನಾವು ಯಾವ Shree chakra ಅಂತ ಕೇಳ್ತೇವೆ, Shree chakra ಉಪಾಸನೆ ಅಥವಾ ಶ್ರೀವಿದ್ಯಾ ಉಪಾಸನೆ ಅಂತ, ಇದು ಏನಿದು, ಇಲ್ಲಿ ಯಾರನ್ನ ಉಪಾಸನೆ ಮಾಡಲ್ಪಡ್ತದೆ, ಯಾರನ್ನ ಪೂಜೆ ಮಾಡಲ್ಪಡ್ತದೆ ಅನ್ನೋ ಮೊದಲು ತಿಳ್ಕೊಳ್ಬೇಕು. ನಾನು ಯಾಕೆ ಈ ಸ್ಪಷ್ಟೀಕರಣವನ್ನು ಕೊಡ್ತಾ ಇದ್ದೇನೆ ಅಂತ ಹೇಳಿದರೆ, ಇವತ್ತು ಅನೇಕ ಮಂದಿ ವೈಷ್ಣವರಲ್ಲಿ, ನಾನು ಯಾವಾಗ ವೈಷ್ಣವರು ಅಂತ ಹೇಳಿದೆ, ಅಂಥ ವೈಷ್ಣವರಲ್ಲಿ ಅನೇಕ ಮಂದಿ ಏನು ತಿಳಿದಿದ್ದಾರೆ ಅಂತ ಹೇಳಿದರೆ, Shree chakra ಉಪಾಸನೆಯಲ್ಲಿ ವಿಶೇಷವಾಗಿ ಲಕ್ಷ್ಮಿಯನ್ನು ಉಪಾಸನೆ ಮಾಡಲಾಗತ್ತೆ, ಅದು ಲಕ್ಷ್ಮೀ ಪೂಜೆ ಅದು ಅಂತ ಹೇಳಿ ತಾವು ತಿಳ್ಕೊಂಡಿರುತ್ತಿದೆ. ನಿಜವಾಗಿಯೂ ಕೂಡ ಅಲ್ಲಿ ಲಕ್ಷ್ಮಿಯನ್ನು ಪೂಜಿಸುವಂಥದ್ದ. ಅದು ಯಾವ ಲಕ್ಷ್ಮಿ? ಸಾಮಾನ್ಯವಾಗಿ ಏನು ತಿಳ್ಕೊಂಡಿರ್ತಾರೆ ವೈಷ್ಣವರು ಅಂತ ಹೇಳಿದರೆ, ವಿಷ್ಣುವಿನ ಪತ್ನಿಯಾದ ಲಕ್ಷ್ಮಿ ಅವಳಲ್ಲಿ ಪೂಜಿಸಲ್ಪಡ್ತಾಳೆ ಅಂತ. ಹೌದಾ? ವಿಷ್ಣುವಿನ ಪತ್ನಿಯಾದ ಲಕ್ಷ್ಮಿ ಅಲ್ಲಿ ಪೂಜಿಸಲ್ಪಡ್ತಾಳೆ. ಇದನ್ನೆಲ್ಲ ನಾವು ತಿಳ್ಕೊಳ್ಬೇಕಾದದ್ದು. ಮೊದಲನೆಯದ್ದಾಗಿ ವೈಷ್ಣವರು ಅಂತ ಹೇಳಿದರೆ, ಹೌದು, ವಿಷ್ಣು ಸರ್ವೋತ್ತಮ ಅಂತ ನಂಬಿದವರು. ಹೇಗೆ ನಂಬಿದವರು? ಮೂಢನಂಬಿಕೆಯಿಂದಲ್ಲ, ಕುರುಡು ನಂಬಿಕೆಯಿಂದಲ್ಲ. ಮತ್ತು 4 ವೇದಗಳು, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ. ಇತಿಹಾಸ ಅಂತ ಹೇಳಿದರೆ ರಾಮಾಯಣ, ಮಹಾಭಾರತ, ಪಂಚರಾತ್ರ, ಸಾತ್ವಿಕ ಪುರಾಣಗಳು ಅಂದರೆ ಭಾಗವತ ಮುಂತಾದ ಪುರಾಣಗಳು, ಮತ್ತು ಭಗವದ್ಗೀತೆ ಮುಂತಾದವುಗಳಲ್ಲಿ ಯಾರನ್ನ ಸರ್ವೋತ್ತಮ ಅಂತ ಹೇಳಲ್ಪಟ್ಟಿದೆಯಾ ಎಲ್ಲವನ್ನು ವಿಮರ್ಶೆ ಮಾಡಿ ಅವರು ಓ ವಿಷ್ಣುವೇ ಸರ್ವೋತ್ತಮ ಅಂತ ಕಂಡುಕೊಂಡು ತಾವು ಮಾರ್ಗದಲ್ಲಿ ಸಾಗ್ತಾ ಇರುವಂಥವ್ರು. ಅದರಿಂದಾಗಿ ಯಾರು ವೈಷ್ಣವರಿದ್ದಾರೆ, ವೈಷ್ಣವರಿಗೆ ತಮ್ಮ ಆಚರಣೆಗಳಿಗೆ, ತಮ್ಮ ಅನುಸಂಧಾನಕ್ಕಂದರೆ ಚಿಂತನೆಗೆ ಬಹಳ ಪ್ರಮುಖವಾದ ಗ್ರಂಥಗಳು ಯಾವುದು ಅಂತ ಹೇಳಿದರೆ ವೇದ, ಇತಿಹಾಸ, ಪುರಾಣಗಳು. ಆದರೆ ಈ ಶ್ರೀವಿದ್ಯೆಯನ್ನು ಉಪಾಸನೆ ಮಾಡಲಿಕ್ಕೆ ಯಾರು ತೊಡಗುತ್ತಾರೆ, ಅಲ್ಲಿ ಬರುವಂಥದ್ದೇನು ಅಂತ ಹೇಳಿದ್ರೆ ಇದು ಋಷ್ಯಶೃಂಗ ಸಂಹಿತೆ ಅಂತ. ಅದರಲ್ಲಿ 13 ಅಧ್ಯಾಯಗಳಲ್ಲಿ ಈ ಶ್ರೀವಿದ್ಯೆಯ ಬಗ್ಗೆ, Shree chakra ದ ಉಪಾಸನೆಯ ಬಗ್ಗೆ ವಿಸ್ತಾರವಾಗಿ ಹೇಳಲ್ಪಟ್ಟಿದೆ. ಅಲ್ಲಿ ಯಾವ ರೀತಿ ಹೇಳ್ತಾರೆ ಅಂತ ಹೇಳಿದರೆ, ವೇದಶಾಸ್ತ್ರ ಪುರಾಣಾನಿ ಸಾಮಾನ್ಯ ಗಣಿಕಾ ಇವ ಇಯಂ ಶ್ರೀ ಲಲಿತಾ ವಿದ್ಯಾ ಗೋಪ್ಯ ಕುಲವಧೂರಿವ ಅಂತ. ಈ 4 ವೇದಗಳಿರ್ಬೋದು, ಪುರಾಣಗಳಿರ್ಬೋದು, ಮುಂತಾದ ಈ ವೇದಾಂತ ಶಾಸ್ತ್ರ ಮುಂತಾದವುಗಳಲ್ಲಿರ್ಬೋದು. ಇದು ಹೇಗೆ ಅಂತ ಹೇಳಿದ್ರೆ ಸಾಮಾನ್ಯ ವೇಶ್ಯೆಗಳಿದ್ದಾಗೆ ಅಂತ, ವೇಶ್ಯೆಯರಿದ್ದಾಗೆ ಇವರು ಅಂತ ಹೇಳ್ತಾರೆ. ಮತ್ತು ಈ Shree chakra ವಿದ್ಯೆ, ಲಲಿತಾ ವಿದ್ಯೆ ಅನ್ನುವಂಥದ್ದೇನಿದೆ, ಶ್ರೀವಿದ್ಯೆ ಅನ್ನುವಂಥದ್ದೇನಿದೆ, ಇದು ಅತ್ಯಂತ ಒಳಗೆ ನಾವು ಮನೆ ಒಳಗೆ ಇಡುವಂತಹ ಪತಿವ್ರತ ಸ್ತ್ರೀ ಇದ್ದಾಗೆ ಅಂತ ಈ ಪ್ರಾರಂಭ ಆಗುವುದೇ ಈ ವಿದ್ಯೆ ಅಂತ ಹೇಳಿದರೆ, ಈ ಶ್ರೀವಿದ್ಯೆ ಏನು ಹೇಳ್ತಾ ಇದೆ ಅಂತ ಹೇಳಿದರೆ, ವೇದ ಶಾಸ್ತ್ರ ಪುರಾಣಗಳೆಲ್ಲವೂ ಕೂಡ ವೇಸ್ಟ್ ಅದು, ಅಂದರೆ ಅದು ವೇಶ್ಯಾಸ್ತ್ರೀ ಇದ್ದ ಹಾಗೆ ಅಂತ ನಿಂದನೆಯನ್ನು ಮಾಡ್ತಾರೆ. ವಾಸ್ತವಿಕವಾಗಿ ವೈಷ್ಣವರು ಯಾವುದನ್ನು ಅತ್ಯಂತ ಪ್ರಮಾಣ ನಮಗೆ ಮುಖ್ಯ ಅಂತ ಹೇಳ್ತೇವೋ, ಶ್ರೀವಿದ್ಯೆಯಲ್ಲಾಗಬೇಕಾದರೆ ಅದನ್ನು ಕಡೆಗಣಿಸಲ್ಪಡ್ತದೆ. ಮತ್ತು ಶ್ರೀವಿದ್ಯೆಯೇ ಪ್ರಧಾನ ಅಂತ ಹೇಳಲ್ಪಡ್ತದೆ. ಅದರಿಂದಾಗಿಯೇ ಎಷ್ಟು ಹೇಳ್ತಾರೆ ಅಂತ ಹೇಳಿದರೆ, ಅವಶ್ಯಂ ದೀಕ್ಷಿತೋ ಭೂತ್ವ ಸ್ವಾಚಾರ್ಯಾಜ್ಞಾ ಪುರಸ್ಸರಂ ಶ್ರೀವಿದ್ಯಾಂ ಪ್ರಜಪೇದ್ಧೀಮಾನ್ ಬ್ರಹ್ಮಾನಂದರಸಾಪ್ತಯೇ. ಅದರಿಂದಾಗಿ ಈ ಶ್ರೀವಿದ್ಯೆಯನ್ನು ಅವಶ್ಯವಾಗಿ ಗುರುವಿನ ಮುಖದಿಂದ ಇದನ್ನು ಗುರುಗಳ ಉಪದೇಶವನ್ನು ಪಡೆದು ಅವರ ಆಜ್ಞೆಯನ್ನು ಪಡೆದು ಜಪಿಸಲೇಬೇಕು. ಯಾಕಂತ ಹೇಳಿದರೆ ಮೋಕ್ಷಕ್ಕೋಸ್ಕರ. ವಾಸ್ತವಿಕವಾಗಿ ನೀವು ನಾಲ್ಕು ವೇದದಲ್ಲಾಗಲಿ, ಇತಿಹಾಸ ಪುರಾಣಗಳಲ್ಲಾಗಲಿ, ಅಥವಾ ಸಾತ್ವಿಕ ಪುರಾಣಗಳಲ್ಲಾಗಲಿ ಈ ಶ್ರೀವಿದ್ಯೆಯ ಉಲ್ಲೇಖವೇ ಇಲ್ಲ. ವಾಸ್ತವಿಕವಾಗಿ ಮೋಕ್ಷಕ್ಕೆ ಇದು ಅತ್ಯವಶ್ಯಕವಾಗಿದ್ದ ಪಕ್ಷದಲ್ಲಿ ಇದನ್ನೆಲ್ಲಾದರೂ ಉಲ್ಲೇಖ ಮಾಡಲೇಬೇಕಿತ್ತು, ಎಲ್ಲಿಯೂ ಇಲ್ಲ. ಆದರೆ ಇಲ್ಲಿ ಆ ಶ್ರೀವಿದ್ಯೆಯ ಬಗ್ಗೆ ತಿಳಿಸ್ಬೇಕಾದ್ರೆ ಅದೇ ಪ್ರಧಾನವಾದದ್ದು ಅಂತ ತಿಳಿಸ್ಕೊಂಡು ಹೋಗ್ತಾರೆ. ಅಷ್ಟು ಮಾತ್ರ ಅಲ್ಲ, ಇನ್ನು ಎಷ್ಟು ಈ ಶ್ರೀವಿದ್ಯೆಯ ಮಹತ್ವವನ್ನು ತಿಳಿಸ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ರೆ, ಸಮಸ್ತ ವೇದ ವೇದಾಂತ ಸಾರಭೂತಾರ್ಥ ಸಂಗ್ರಹ ಇಯಮೇವ ಮಹಾವಿದ್ಯಾ ನಾಮ್ನೋಕ್ತ ಪರಮರ್ಷಿಭಿಃ. ಎಲ್ಲ ಋಷಿಗಳು ಹೇಳಿದ್ದೇನೆಂದರೆ ಸಮಸ್ತ ವೇದ ವೇದಾಂತಗಳ ಸಾರಭೂತವಾಗಿರುವಂತಹದ್ದು ಅಂದರೆ ಈ ಮಹಾವಿದ್ಯೆ, ಶ್ರೀವಿದ್ಯೆ ಅಂತ ಹೇಳಿ ತಿಳಿಸ್ಕೊಂಡು ಹೋಗ್ತಾರೆ. ಎಷ್ಟರ ಮಟ್ಟಿಗೆ ಅಂತ ಹೇಳಿದರೆ, ಸಿದ್ಧತ್ವಮತ ದೇವತ್ವಂ ಗಂಧರ್ವತ್ವಮಥಾಪಿ ವಾ ಕಿನ್ನರತ್ವಂ ಮಹರ್ಷಿತ್ವಂ ಶಕ್ರತ್ವಂಚ ವಿಧಾತೃತಾಂ ವಿಷ್ಣುತ್ವಂ ವಾಪ್ಯ ವಾಥರುದ್ರತ್ವಂ ಇಚ್ಛತಾ ನಿಯತಾತ್ಮನ ಶ್ರೀವಿದ್ಯೈವ ಪ್ರಜಪ್ತವ್ಯ ನಾನ್ಯಾ ವಿದ್ಯಾವರಾನನೆ. ಒಬ್ಬ ವ್ಯಕ್ತಿ ಕಿನ್ನರನಾಗಬೇಕು, ದೇವತೆ ಆಗಬೇಕು, ಇಂದ್ರನಾಗಬೇಕು, ಕಡೆಗೆ ಬ್ರಹ್ಮನಾಗಬೇಕು, ವಿಷ್ಣು ಆಗಬೇಕು, ಶಿವ ಆಗಬೇಕು, ಈ ರೀತಿ ಇಚ್ಛಿಸ್ತಾನೆ ಅಂತ ಹೇಳಿದ್ರೆ ಅವನು ವಿಶೇಷವಾಗಿ ಜಪಿಸಬೇಕಾದದ್ದು ಶ್ರೀವಿದ್ಯೆಯೇ ಅಂತ ಈ ಶ್ರೀವಿದ್ಯೆಯಲ್ಲಿ ತಿಳಿಸ್ಕೊಂಡು ಹೋಗ್ತಾರೆ. ಅಂತ ಹೇಳಿದ್ರೆ ಅರ್ಥಾತ್ ವಿಷ್ಣು ವಿಷ್ಣು ಪದವಿಯನ್ನು ಪಡೆಯುವಂಥದ್ದು ಈ Shree chakra ದ ಉಪಾಸನೆಯಿಂದ, ಬ್ರಹ್ಮ ಬ್ರಹ್ಮನ ಪದವಿಯನ್ನು ಪಡೆಯುವಂಥದ್ದು ಈ Shree chakra ದ ಉಪಾಸನೆಯಿಂದ, ಶಿವ ಶಿವ ಪದವಿಯನ್ನು ಪಡೆಯುವಂಥದ್ದು ಈ Shree chakra ದ ಉಪಾಸನೆಯಿಂದ, ಶ್ರೀವಿದ್ಯೆಯ ಉಪಾಸನೆಯಿಂದ. ಇದನ್ನು ಇಲ್ಲಿ ತಿಳಿಸ್ಕೊಂಡು ಹೋಗ್ತದೆ. ವಾಸ್ತವಿಕವಾಗಿ ಇದು ವೈಷ್ಣವರು ಒಪ್ಪದ ವಿಚಾರ. ವೈಷ್ಣವ ಗ್ರಂಥಗಳಲ್ಲಿ ಇದು ಒಪ್ಪದೇ ಇರುವಂತಹ ವಿಚಾರ. ವಿಷ್ಣು ತಾನು ಸರ್ವೋತ್ತಮನಾಗಿರುವಂಥವನು, ಸ್ವತಂತ್ರನಾಗಿರುವವನೇ ಹೊರತು ಇನ್ಯಾರನ್ನೂ ಜಪ ಮಾಡಿ ಇನ್ಯಾರೋ ಅನುಗ್ರಹದಿಂದ ಇನ್ಫ್ಲೂಯೆನ್ಸಿನಿಂದ ತಾನು ವಿಷ್ಣುವಾಗಿರುವಂಥದ್ದಲ್ಲ. ಇದನ್ನೆಲ್ಲ ಒಪ್ಪುವುದಿಲ್ಲ. ಯಾಕಂದರೆ ಭಗವದ್ಗೀತೆಯಲ್ಲಿ ಕೃಷ್ಣ ಸ್ಪಷ್ಟವಾಗಿ ಹೇಳ್ತಾನೆ, ಮತ್ತ ಪರತರಂ ನಾಣ್ಯತ್ ಕಿಂಚಿದಸ್ತಿ ಧನಂಜಯ ಅಂತ. ನನಗಿಂತ ಹೆಚ್ಚಿನ ವಸ್ತು ಇನ್ನೊಂದು ಇಲ್ಲವೇ ಇಲ್ಲ. ಅದನ್ನು ಅರ್ಜುನನು ಕೂಡ ವಿಶ್ವರೂಪವನ್ನು ಕಂಡು ಒಪ್ಪಿಕೊಂಡು ಹೇಳ್ತಾನೆ, ದೇವರೇ ನಿನಗೆ ಸರಿಯಾದವರಾಗಲಿ ಅಧಿಕರಾದವರಾಗಲಿ ಇಲ್ಲವೇ ಇಲ್ಲ ಅಂತ. ಹಾಗಿರಬೇಕಾದ್ರೆ ಯಾವುದೋ ಒಂದು ವಿದ್ಯೆಯನ್ನು ಜಪಿಸಿ ವಿಷ್ಣು ವಿಷ್ಣು ಪದವಿಯನ್ನು ಪಡೆಯುವಂಥ ಅನ್ನುವಂಥದ್ದು ಸುತರಾಮ್ ಒಪ್ಪಲಿಕ್ಕೆ ಸಾಧ್ಯವೇ ಇಲ್ಲ. ಅಷ್ಟು ಮಾತ್ರ ಅಲ್ಲ, ಇನ್ನು ಎಷ್ಟು ಹೇಳ್ತಾರೆ ಈ ಶ್ರೀವಿದ್ಯೆಯಲ್ಲಿ ಅಂತ ಹೇಳಿದರೆ, ಅಂದರೆ ಇದೆಲ್ಲವೂ ಕೂಡ ಯಾವುದು ವೈಷ್ಣವ ಚಿಂತನೆ ಇದೆ ಆ ವೈಷ್ಣವ ಚಿಂತನೆಗೆ ವಿರುದ್ಧವಾಗಿರುವಂಥದ್ದು.
ಇನ್ನೇನು ಹೇಳ್ತಾರೆ ಅಂತ ಹೇಳಿದರೆ, ಇಯಮೇವ ಮಹಾಲಕ್ಷ್ಮೀ ನಾರಾಯಣಿ ಮನೋಹರ ಇಯಮೇವ ಗಿರೇ ಪುತ್ರಿ ದೇವಿ ಶಂಕರವಲ್ಲಭ ಇಯಮೇವ ಬ್ರಹ್ಮಪತ್ನಿ ವಾಣಿ ಸರ್ವತ್ರಯೀಮಯೀ ಇಯಮೇವ ಜಗನ್ಮಾತಾ ತುರೀಯಾ ಪರಮಾಕಲಾ ಏತದಂಶಾಂಶ ಸಂಭೂತ ವಿದ್ಧಿ ಸರ್ವಾಶ್ಚ ದೇವತಾಃ ಸ್ತ್ರೀಪುಂ ನಪುಂಸಕಾಕಾರಂ ಯದ್ಯದ್ಭೂತಂ ಮುದಂಚಿತಂ ತತ್ತದೇತಾಂ ವಿನಾ ನಾಸ್ತಿ ಸಮಸ್ತಮಿತಿ ನಿಶ್ಚಯಃ. ತತ್ತದೇತಾಂ ವಿನಾ ನಾಸ್ತಿ. ಎಷ್ಟು ಹೇಳ್ತಾರೆ ಅಂತ ಹೇಳಿದರೆ, ಲಕ್ಷ್ಮಿಯೂ ಇವಳೆ, ಪಾರ್ವತಿಯೂ ಇವಳೆ, ಸರಸ್ವತಿಯೂ ಇವಳೆ, ಜಗನ್ಮಾತೆಯಾದ ಆದಿಪರಾಶಕ್ತಿಯು ಇವಳೆ, ಕಡೆಗೆ ಎಲ್ಲ ದೇವತೆಗಳು ಇವಳ ಒಂದೊಂದು ಅಂಶದಿಂದಲೇ ಹುಟ್ಟಿರುವಂಥದ್ದು. ಇದು ವಿಶೇಷವಾಗಿ ಶಾಕ್ತ ಮತದ ಅಭಿಪ್ರಾಯ. ಅಂದರೆ ಯಾರು ಶಕ್ತಿಯನ್ನು ಉಪಾಸನೆ ಮಾಡ್ತಾರೆ, ಶಕ್ತಿಯನ್ನು ಉಪಾಸನೆ ಮಾಡುವಂಥವರು, ಶಕ್ತಿಯೇ ಸರ್ವೋತ್ತಮಳು ಅಂತ ಹೇಳುವಂಥವರು ಈ ರೀತಿ ಹೇಳ್ತಾರೆ ಹೊರತು ಇದು ವೈಷ್ಣವರಿಗೆ ಸಮ್ಮತವಾದದ್ದಲ್ಲ. ವೈಷ್ಣವ ಶಾಸ್ತ್ರಗಳು ಅಂತ ಏನಿದೆ, ವೇದಶಾಸ್ತ್ರ ಪುರಾಣಗಳು, ಅವುಗಳು ಇದನ್ನು ಒಪ್ಪುವುದಿಲ್ಲ. ಲಕ್ಷ್ಮಿ ಬೇರೆಯೇ, ಸರಸ್ವತಿ ಬೇರೆಯೇ, ಪಾರ್ವತಿ ಬೇರೆಯೇ, ಇವರೆಲ್ಲ ಒಬ್ಬರೇ ಅಲ್ಲ. ಇಲ್ಲಿ ಇನ್ನೂ ಎಷ್ಟೇ ಹೇಳ್ತಾರೆ ಅಂತ ಹೇಳಿದರೆ, ಯಃ ಪರಃ ಪುರುಷ ಸಾಕ್ಷಾತ್ ಬ್ರಹ್ಮರುದ್ರಾದಿ ಸಂಹಿತಃ ನಾರಾಯಣಸ್ತ್ರಿಜಗತಾಂ ನಾಯಕಃ ಪರಮೇಶ್ವರಃ ತಸ್ಯ ಶಕ್ತಿರಿಯಂ ದೇವಿ ಸುಂದರೀ ನಾಮ ಚಿತ್ಕಲಾ. ವಾಸ್ತವಿಕವಾಗಿ ಇವಳು ನಾರಾಯಣಿ. ನಾರಾಯಣಿ ಅಂತ ಹೇಳಿದ್ರೆ ನಾರಾಯಣನ ಪತ್ನಿ ಅಂತ ನೀವು ತಿಳ್ಕೊಂಡಿದ್ರೆ ತಪ್ಪು. ಯಾಕಂತ ಹೇಳಿದ್ರೆ ಈ ಶ್ರೀವಿದ್ಯೆಯನ್ನು ಉಪಾಸನೆ ಮಾಡಬೇಕಾದ್ರೆ, ಈ Shree chakra ದ ಉಪಾಸನೆಯನ್ನು ಮಾಡಬೇಕಾದ್ರೆ ಅಲ್ಲಿ ನಾರಾಯಣಿ ಅಂತ ಹೇಳಿದ್ರೆ ನಾರಾಯಣನ ಪತ್ನಿ ಅಲ್ಲ ಅವಳು, ನಾರಾಯಣನ ಶಕ್ತಿಯವಳು. ಸರಸ್ವತಿ ಬ್ರಹ್ಮನ ಪತ್ನಿಯಲ್ಲ, ಬ್ರಹ್ಮನ ಶಕ್ತಿಯವಳು. ಪಾರ್ವತಿ ರುದ್ರನ ಶಕ್ತಿಯವಳು, ರುದ್ರನ ಪತ್ನಿಯಲ್ಲ. ಅಲ್ಲ, ಪತ್ನಿಯಲ್ಲ ಶಕ್ತಿ ಅಂತ ಹೇಳಿದ್ರೇನು? ಅದನ್ನು ಸ್ಪಷ್ಟವಾಗಿ ಹೇಳ್ತಾರೆ. ಶಕ್ತಿ ಅಂತ ಹೇಳಿದ್ರೆ ಯಾವ ರೀತಿ ಅಂತ ಹೇಳಿದ್ರೆ, ಪರೋಪಿ ಶಕ್ತಿರಹಿತ ಶಕ್ತ್ಯಾ ಯುಕ್ತೋ ಭವೇದ್ಯದಿ ಸೃಷ್ಟಿಸ್ಥಿತಿಲಯಾನ್ ಕರ್ತುಮಶಕ್ತ ಶಕ್ತ ಏಷಹಿ. ವಿಷ್ಣು ಸಮರ್ಥನಾಗಿದ್ದಾನೆ ಸೃಷ್ಟಿಯನ್ನು ಮಾಡಲಿಕ್ಕೆ, ಎಲ್ಲವನ್ನು ಮಾಡಲಿಕ್ಕೆ. ಯಾವಾಗ ಅಂತ ಹೇಳಿದ್ರೆ ಇವಳು ಶಕ್ತಿ ಕೊಟ್ಟರೆ ಮಾತ್ರ. ಇವಳು ಶಕ್ತಿ ಕೊಟ್ಟರೆ ವಿಷ್ಣು ತಾನು ರಕ್ಷಣೆಯನ್ನು ಮಾಡ್ತಾನೆ, ಬ್ರಹ್ಮ ಸೃಷ್ಟಿಯನ್ನು ಮಾಡ್ತಾನೆ, ಶಿವ ಸಂಹಾರವನ್ನು ಮಾಡ್ತಾನೆ. ಒಂದೊಮ್ಮೆ ಇವಳು ಶಕ್ತಿ ಕೊಡಲಿಲ್ಲ ಅವರಿಗೆ ಅಂತ ಹೇಳಿದ್ರೆ ಅವರು ಏನನ್ನೂ ಮಾಡಲಾರರು ಅಂತ ಹೇಳಿದ್ರೆ, ಈ ರೀತಿ ಇವಳು ಶಕ್ತಿಯನ್ನು ಕೊಟ್ಟು ರಕ್ಷಣೆಯನ್ನು ಮಾಡ್ತಾ ಇದ್ದಾಳೆ ಆ ಬ್ರಹ್ಮ ವಿಷ್ಣು ಮಹೇಶ್ವರರನ್ನ ಅಂತ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಆ ಕಾರಣದಿಂದಲೇ ಎಷ್ಟರ ಮಟ್ಟಿಗೆ ಹೇಳ್ತಾರೆ ಅಂತ ಹೇಳಿದರೆ ಬ್ರಹ್ಮವಿದ್ಯೆಯಲ್ಲಿ ಬ್ರಹ್ಮ ವಿಷ್ಣು ಮಹೇಶಾದ್ಯೈರಪಿ ಸಂಪೂಜ್ಯತೆ ಭುವಿ ಪುತ್ರವತ್ ಪರಿರಕ್ಷಂತಿ ತಂ ಬ್ರಹ್ಮಾಣ್ಯಾದಿ ಮಾತರಃ. ಬ್ರಹ್ಮ ವಿಷ್ಣು ಮಹೇಶ್ವರರು ಇವಳನ್ನು ಪೂಜೆ ಮಾಡ್ತಾ ಇದ್ದಾರೆ.
ಇಲ್ಲಿ ಯಾರನ್ನ ಶ್ರೀ ಅಂತ ಕರೀತಾ ಇದ್ದಾರೆ, ಶ್ರೀವಿದ್ಯೆಯಲ್ಲಿ ಉಪಾಸಿಸಲ್ಪಡುವಂತಹ ದೇವಿ ಏನಿದ್ದಾಳೆ ಆ ದೇವಿಯನ್ನ, ಅವಳೇ ತ್ರಿಪುರ ಸುಂದರಿ ಲಲಿತಾ ಅಂತ ಕರೆಯಲ್ಪಡುವಂತಹ ದೇವಿಯನ್ನ ಬ್ರಹ್ಮ ವಿಷ್ಣು ಮಹೇಶ್ವರರು ತಾವು ಪೂಜೆಯನ್ನು ಮಾಡ್ತಾ ಇದ್ದಾರೆ. ಅವರನ್ನ ಬ್ರಹ್ಮ ವಿಷ್ಣು ಮಹೇಶ್ವರರನ್ನ ಆ ದೇವಿ ತಾನು ಮಕ್ಕಳಂತೆ ನೋಡ್ಕೊಳ್ತಾ ಇದ್ದಾಳೆ. ವಿಷ್ಣುವನ್ನ ಲಕ್ಷ್ಮಿಯಾಗಿ, ಬ್ರಹ್ಮನನ್ನ ಸರಸ್ವತಿಯಾಗಿ, ಶಿವನನ್ನ ಪಾರ್ವತಿಯಾಗಿ ತಾನು ಮಕ್ಕಳನ್ನು ನೋಡ್ಕೊಂಡಾಗೆ ನೋಡ್ಕೊಳ್ತಾ ಇದ್ದಾಳೆ. ಇದು ಇಲ್ಲಿ ಹೇಳ್ತಾ ಇರುವಂಥದ್ದು. ಅಂದರೆ ಇವೆಲ್ಲ ಏನು ಅಂತ ಹೇಳಿದ್ರೆ, ಆ ಶ್ರೀವಿದ್ಯೆಯಲ್ಲಿ Shree chakra ದ ಉಪಾಸನೆಯಲ್ಲಿ ಏನೇನು ಚಿಂತನೆಗಳು ಅಡಗಿದೆ ಆ ದೇವಿಯ ಬಗ್ಗೆ, ಅದನ್ನು ನಾನು ತಿಳಿಸ್ತಾ ಇರುವಂಥದ್ದು. ಇನ್ನು ನಾವು ಮುಂದೆ ಹೋದರೆ ಆ ಶ್ರೀಯ ಆ ಲಲಿತಾ ಅಥವಾ ತ್ರಿಪುರ ಸುಂದರಿ ಅಂತ ಏನು ಕರೆಯಲ್ಪಡ್ತಾರೆ, ಆ Shree chakra ದಲ್ಲಿ ವಿಶೇಷವಾಗಿ ಉಪಾಸಿಸಲ್ಪಡುವಂತಹ ದೇವಿ, ಆ ದೇವಿಯ ರೂಪದ ಚಿಂತನೆ ಅದನ್ನು ಮಾಡ್ಕೊಂಡು ಬರ್ತಾರೆ. ಹೇಗೆ ಅವಳನ್ನು ಚಿಂತನೆ ಮಾಡಬೇಕು, ಧ್ಯಾನ ಮಾಡಬೇಕು ಅಂತ ಅದನ್ನು ಹೇಳ್ತಾ, ತೇಜೋಮಯೀಂ ತ್ರಿರೂಪ ತ್ರಯೀರೂಪಾಂ ಧ್ಯಾಯೇದ್ದೇವೀಂ ಶ್ರಿಯಂ ಪರಾಂ ಅಂತ ಹೇಳಿ ಆ ಶ್ರೀದೇವಿಯನ್ನು ಚಿಂತನೆ ಮಾಡ್ಕೊಂಡು ಬರಬೇಕು, ಲಲಿತಾ ಅವಳನ್ನು ಚಿಂತನೆ ಮಾಡ್ಕೊಂಡು ಬರಬೇಕು ಅಂತ ಮೇಲಿಂದ ವರ್ಣನೆ ಮಾಡ್ಕೊಂಡು ಬರ್ತಾರೆ. ಕಡೆಗೆ ಕಾಲಿನ ಬಳಿ ಬಂದಾಗ ಅವಳ ಪಾದವನ್ನು ನಾವು ಹೇಗೆ ಚಿಂತನೆ ಮಾಡಬೇಕು? ಆ Shree chakra ದಲ್ಲಿ ಉಪಾಸಿಸಲ್ಪಡುವಂತಹ ಆ ದೇವಿಯನ್ನು, ಅವಳೇ ರಾಜರಾಜೇಶ್ವರಿಯಿಂದ ಕರೀರಿ, ತ್ರಿಪುರ ಸುಂದರಿಯಿಂದ ಕರೀರಿ, ಚಕ್ರೇಶ್ವರಿಯಿಂದ ಕರೀರಿ, ಅವರನ್ನು ಹೇಗೆ ಉಪಾಸನೆ ಮಾಡಬೇಕು ಅಂತ ಹೇಳಿದರೆ, ಬ್ರಹ್ಮ ವಿಷ್ಣು ಶಿರೋರತ್ನ ನಿಘೃಷ್ಟ ಚರಣಾಂಬುಜಾಂ ಶೀತಾಂ ಶುಶತ ಸಂಕಾಶ ಕಾಂತಿ ಸಂತಾನ ಹಾಸಿನೀಂ. ಅವಳ ಪಾದ, ಆ ಪಾದದಲ್ಲಿ ಬ್ರಹ್ಮ ವಿಷ್ಣು ತಮ್ಮ ಕಿರೀಟದ ರತ್ನವನ್ನು ತಾಕಿಸ್ತಾ ಇದ್ದಾರಂತೆ ಅದಕ್ಕೆ. ಈ ರೀತಿ ಬ್ರಹ್ಮ ವಿಷ್ಣುವಿನ ಕಿರೀಟದಿಂದ ತಾಕಿಸಲ್ಪಟ್ಟ ಪಾದವುಳ್ಳವಳು ದೇವಿ ಅಂತ ಹೇಳಿ ಈ Shree chakra ದ ಉಪಾಸನೆಯಲ್ಲಿ ಹೇಳ್ತಾ ಇರುವಂಥದ್ದು. ಅಂದರೆ ಇವೆಲ್ಲವೂ ಕೂಡ ವೈಷ್ಣವ ಚಿಂತನೆ ಏನಿದೆ ಆ ವೈಷ್ಣವ ಚಿಂತನೆಗೆ ವಿರುದ್ಧವಾಗಿರುವಂತಹ ಅಂಶಗಳು. ಅಷ್ಟು ಮಾತ್ರ ಅಲ್ಲ, ಇನ್ನು ಆ ದೇವಿಯ ಪೀಠದ ಚಿಂತನೆ ಬರ್ತದೆ. ಆ ದೇವಿಯ ಪೀಠದ ಚಿಂತನದಲ್ಲಿ ಬರಬೇಕಾದ್ರೆ ಯಾವ ರೀತಿ ಇರ್ತದೆ ಅಂತ ಹೇಳಿದರೆ, ಅಥ ಬ್ರಹ್ಮಮಯಂ ಮಂಚ ಪಾದಮೇಕಂ ಸಮರ್ಚಯೇತ್ ತಥೋ ವಿಷ್ಣುಮಯಂ ಮಂಚ ಪಾದಮೇಕಂ ಮಮ ಪ್ರಿಯೇ. ಅವಳ ಆ ಸಿಂಹಾಸನ ಏನಿದೆ, ಸಿಂಹಾಸನದ ಒಂದು ಕಾಲು ಅದರಲ್ಲಿ ಬ್ರಹ್ಮ, ಮತ್ತೊಂದು ಕಾಲಿನಲ್ಲಿ ವಿಷ್ಣು ಸನ್ನಿಹಿತನಾಗಿದ್ದಾನೆ, ಮತ್ತೊಂದು ಕಾಲಿನಲ್ಲಿ ಶಿವ ಸನ್ನಿಹಿತನಾಗಿದ್ದಾನೆ, ಮತ್ತೊಂದು ಕಾಲಿನಲ್ಲಿ ಸದಾಶಿವ ಅಥವಾ ನಿರ್ಗುಣ ಬ್ರಹ್ಮ. ಈ ರೀತಿ ಉಪಾಸಿಸಲ್ಪಡ್ತದೆ. ಅಂದರೆ ಇಲ್ಲಿ ಯಾವ ದೇವಿಯ ಉಪಾಸನೆ ಹೇಳಲ್ಪಡ್ತಾ ಇದೆ ಆ ದೇವಿಯ ಸಿಂಹಾಸನದ ಒಂದು ಕಾಲಾಗಿರುವಂಥವನು ವಿಷ್ಣು ಅಷ್ಟೇ. ಈ ರೀತಿ ಈ Shree chakra ದ ಉಪಾಸನೆಯಲ್ಲಿ ಹೇಳಲ್ಪಟ್ಟಿರುವಂಥದ್ದು. ಇದು ವೈಷ್ಣವರಿಗೆ ಅಂತ ಹೇಳಿದರೆ ವೈಷ್ಣವ ಚಿಂತನೆ ಏನಿದೆ, ವೈಷ್ಣವ ಚಿಂತನೆ ಯಾವ ರೀತಿ ಅಂದರೆ ವಿಷ್ಣುವೇ ಸರ್ವೋತ್ತಮ, ಅವನು ಯಾರಿಗೂ ಬಾಗುವವನಲ್ಲ, ಯಾರ ಅನುಗ್ರಹಕ್ಕೂ ಒಳಗಾದವನಲ್ಲ, ಯಾರ ಅನುಗ್ರಹದಿಂದಲೂ ಬದುಕ್ತಾ ಇರುವವನಲ್ಲ, ಅವನು ಸರ್ವತಂತ್ರ ಸ್ವತಂತ್ರನಾಗಿರುವಂಥವನು ವಿಷ್ಣು. ಈ ರೀತಿ ಚಿಂತನೆಯನ್ನು ಮಾಡುವವರು ವೈಷ್ಣವರು. ಆದರೆ ಅದಕ್ಕೆ ಇಲ್ಲಿ ಸಂಪೂರ್ಣ ವಿರುದ್ಧವಾದಂತಹ ಚಿಂತನೆ ಇದೆ. ಅದರಿಂದಾಗಿಯೇ ವೈಷ್ಣವರು ಈ Shree chakra ಉಪಾಸನೆಯನ್ನು ಮಾಡುವಂಥದ್ದು ವಿಹಿತವಾದದ್ದಲ್ಲ. ಯಾಕೆ ಅಂತ ಹೇಳಿದರೆ ಅವರು ಮಾಡ್ತಾ ಇರುವಂತಹ ಚಿಂತನೆಯೇ ಬೇರೆ ಇದೆ, ಈ ಶ್ರೀಚಕ್ರದಲ್ಲಿ ಹೇಳ್ತಾ ಇರುವಂತಹ ಚಿಂತನೆಯೇ ಅದಕ್ಕೆ ವಿರುದ್ಧವಾಗಿದೆ. ಅದಕ್ಕಾಗಿ ಇದು ಇವರ ಚಿಂತನೆಗೆ ವಿರುದ್ಧವಾಗ್ತದೆ, ವಿಷ್ಣು ಸರ್ವೋತ್ತಮ ಎನ್ನುವಂತಹ ವೇದಶಾಸ್ತ್ರಗಳ ಚಿಂತನೆಗೆ ವಿರುದ್ಧವಾಗ್ತದೆ. ಅದಕ್ಕಾಗಿ ಯಾರು ವೈಷ್ಣವ ದೀಕ್ಷೆ ತೊಟ್ಟಿದ್ದಾರೆ ಅವರು ಖಂಡಿತವಾಗಿಯೂ ಈ ಶ್ರೀಚಕ್ರದ ಉಪಾಸನೆಯನ್ನು ಮಾಡುವಂಥದ್ದು ವಿಹಿತವಾದದ್ದಲ್ಲ ಅಂತ ಹೇಳಿ ನಾನು ಸ್ಪಷ್ಟವಾಗಿ ತಿಳಿಸ್ಕೊಂಡು ಹೋಗ್ತಾ ಇದ್ದೇನೆ. ಇಲ್ಲಿ ಸ್ಪಷ್ಟ ತಿಳ್ಕೊಳ್ಬೇಕಾದದ್ದು ಏನು ಅಂತ ಹೇಳಿದರೆ, ಶ್ರೀಚಕ್ರದ ಬಗ್ಗೆ ಇಲ್ಲಿ ಯಾವುದೇ ದ್ವೇಷವನ್ನು ಪ್ರಕಟಿಸ್ತಾ ಇರುವಂತಹದ್ದಲ್ಲ, ವಿರೋಧವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದಲ್ಲ. ಮತ್ತೇನಂತ ಹೇಳಿದರೆ ಕೇವಲ ವೈಷ್ಣವರು ಇದನ್ನು ಉಪಾಸನೆ ಮಾಡಬಾರದು ಅಂತ ಅಷ್ಟೇ ಹೇಳ್ತಾ ಇರುವಂಥದ್ದು. ಯಾಕೆ ಅಂತ ಹೇಳಿದರೆ ಯಾವತ್ತು ಮನುಷ್ಯ ಒಂದು ನಂಬಿಕೆಯನ್ನು ಇಟ್ಕೊಳ್ಬೇಕು, ಆ ನಂಬಿಕೆಯಲ್ಲೇ ಸಾಗಬೇಕು. ಆ ನಂಬಿಕೆ ನಾವು ಚೆನ್ನಾಗಿ ಯೋಚನೆಯನ್ನು ಮಾಡಿ ನಂತರ ಬಂದಿರಬೇಕು. ವ್ಯವಸಾಯಾತ್ಮಿಕ ಬುದ್ಧಿ ಏಕೇಹ ಕುರುನಂದನ ಅಂತ ಭಗವದ್ಗೀತೆಯಲ್ಲಿ ಕೃಷ್ಣ ಸ್ಪಷ್ಟವಾಗಿ ಹೇಳಿದ್ದಾನೆ. ಹಾಗೆ ವೈಷ್ಣವರು ಅಂತ ಹೇಳಿದಾಗ ವಿಷ್ಣುವೇ ಸರ್ವೋತ್ತಮ ಎನ್ನುವಂತಹ ಒಂದೇ ಚಿಂತನೆಯನ್ನು ಉಳ್ಳವರಾಗಿರಬೇಕು ಅವರು. ಆದರೆ ಅದೇ ವೈಷ್ಣವರು ಒಂದೊಮ್ಮೆ ಶ್ರೀವಿದ್ಯೆಯ ಉಪಾಸನೆಗೆ ಬಂದರು ಅಂತ ಹೇಳಿದರೆ ಆ ಚಿಂತನೆ ಹೊರಟೋಯ್ತು ಅಂತ ಹೇಳಿದರೆ ಆ ಚಿಂತನೆ ಹೋಗಿ ಇಲ್ಲಿ ಬೇರೆ ಚಿಂತನೆ ಬಂತು. ಯಾವ ವಿಷ್ಣುವನ್ನು ಮೇಲೆ ಇಟ್ಟು ಉಳಿದ ಎಲ್ಲ ದೇವತೆಗಳು ಅವನ ಸೇವಕನಾಗಿ ಅವನ ಪಾದದ ಬುಡದಲ್ಲಿದ್ದಾರೆ ಅಂತ ಚಿಂತನೆ ಮಾಡ್ತಾರೋ, ಶ್ರೀವಿದ್ಯೆಗಾಗಬೇಕಾದ್ರೆ ಅದೇ ವಿಷ್ಣು ಆ ದೇವಿಯ ಪಾದ ಬುಡದಲ್ಲಿದ್ದಾನೆ. ಈ ರೀತಿ ಚಿಂತನೆ ಮಾಡುವಂಥದ್ದು ವಿರುದ್ಧವಾಗ್ತದೆ. ಇದು ವಿರುದ್ಧ ಫಲಕ್ಕೆ ಕಾರಣವಾಗತ್ತೆ. ಆ ಕಾರಣದಿಂದಾಗಿ ವೈಷ್ಣವರಿಗೆ ವಿಹಿತವಾದದ್ದಲ್ಲ ಇದು ಅಂತ ಹೇಳಿ ಸ್ಪಷ್ಟವಾಗಿ ನಾನು ತಿಳಿಸ್ಕೊಂಡು ಹೋಗ್ತೇನೆ. ಇಲ್ಲಿ ಇನ್ನೊಂದೇನು ಅನೇಕ ಮಂದಿ ಒಂದು ಪರಿಹಾರ ಹೇಳುವುದಿದೆ ಅಂತ ಹೇಳಿದ್ರೆ, ಇಲ್ಲ, ಇಲ್ಲಿ ನೀವು ಯಾವ ರೀತಿ ಶ್ರೀವಿದ್ಯೆಯ ಚಿಂತನೆಯನ್ನು ತಿಳಿಸಿದರೆ ಆ ರೀತಿ ನಾವು ವೈಷ್ಣವರು ಮಾಡೋದಿಲ್ಲ ಅಂತ, ನಾವು ಪೂಜೆ ಮಾಡೋದಾಗಲ್ಲ. ಮತ್ತು ನಾವು ಲಕ್ಷ್ಮೀ ಅಂತಲೇ ಪೂಜೆ ಮಾಡೋದು. ನಾವು ಮಹಾಲಕ್ಷ್ಮಿ, ವಿಷ್ಣುವಿನ ಪತ್ನಿಯಾದ ಲಕ್ಷ್ಮೀ ಅಂತಲೇ ತಿಳಿದು ಅವಳನ್ನು ಪೂಜೆ ಮಾಡೋದು, ಅಥವಾ ದುರ್ಗಾ ಅಂತಲೇ ತಿಳಿದು ಪೂಜೆ ಮಾಡೋದು. ಅದಕ್ಕಾಗಿ ನೀವು ಹೇಳುವಂತಹ ಆಕ್ಷೇಪ ನಮಗೇನು ಬರುವುದಿಲ್ಲ ಅಂತ ಅನೇಕ ಮಂದಿ ವೈಷ್ಣವರು ತಾವು ಇದಕ್ಕೆ ಸಮಜಾಯಿಷಿಯನ್ನು ಕೊಡುವಂಥದ್ದಿರಬಹುದು. ಆದರೆ ಅದು ಸರಿಯಾದದ್ದಲ್ಲ ಅಂತ ಹೇಳ್ತಾನೆ. ಯಾಕೆ ಅಂತ ಹೇಳಿದರೆ, ನಾವು ಯಾವುದೇ ಒಂದು ಆರಾಧನೆಯನ್ನು ಮಾಡಬೇಕಾದರೆ ಅದಕ್ಕೆ ಸಂಬಂಧಪಟ್ಟಾಗೆ ಪ್ರಮಾಣಗಳು ಬೇಕು, ಹಿಂದಿನಿಂದ ಬಂದ ಸಂಪ್ರದಾಯ ಬೇಕು.
ಗುರೂಪದೇಶ ಬೇಕು. ಆ ರೀತಿ ಇದ್ದಾಗ ಮಾತ್ರ ಅದಕ್ಕೊಂದು ಬೆಲೆ ಬರ್ತದೆ. ಈ ರೀತಿ ಯಾವಾಗ ಕೆಲವರು ವೈಷ್ಣವರಿಯನ್ನು ಈ ರೀತಿ ಹೇಳ್ತಾ ಇದ್ದಾರೆ, ಮಹಾಲಕ್ಷ್ಮಿ ಅಂತ ಪೂಜೆ ಮಾಡ್ತೇವೆ, ವಿಷ್ಣು ಪತ್ನಿ ಅಂತ ಪೂಜೆ ಮಾಡ್ತೇವೆ ಅಂತ, ಆ ರೀತಿ ಎಲ್ಲಿ ಹೇಳಲ್ಪಟ್ಟಿದೆ? ಯಾವ ಶಾಸ್ತ್ರದಲ್ಲಿ ಆ ರೀತಿ ಆರಾಧನೆಯನ್ನು ಮಾಡಬೇಕು ಈ ಶ್ರೀವಿದ್ಯೆಯನ್ನು ಅಂತ ಹೇಳಲ್ಪಟ್ಟಿದೆ? ಯಾಕಂದರೆ ಶ್ರೀವಿದ್ಯೆಯಲ್ಲಂತೂ ಆ ರೀತಿ ಹೇಳಿಲ್ಲ. ವಿಷ್ಣುವಿನ ಪತ್ನಿಯಾಗಿ ಉಪಾಸನೆ ಮಾಡಬೇಕು ಅಂತ ಹೇಳಿಲ್ಲ, ವಿಷ್ಣುವಿನ ಸೇವಕಿಯಾಗಿ ಅವಳನ್ನು ಉಪಾಸನೆ ಮಾಡಬೇಕು ಅಂತ ಹೇಳಿಲ್ಲ. ಆ ರೀತಿ ಹೇಳದೇ ಇದ್ದಾಗ ನಾವು ಅದನ್ನು ರಿಪೇರಿ ಮಾಡಿಕೊಂಡು ನಮಗೆ ಬೇಕಾದಾಗ ಮಾಡ್ಕೊಂಡು ಮಾಡ್ತೇವೆ ಅಂತ ಹೇಳುವಂಥದ್ದು ಸರಿ ಅಲ್ವೇ ಅಲ್ಲ. ಯಾಕಂತ ಹೇಳಿದರೆ ಯಾವುದೇ ಒಂದನ್ನು ನನಗೆ ಬೇಕಾದಾಗ ನನಗೆ ತಿರುಚಲಿಕ್ಕೆ ಯಾರಿಗೂ ಅವಕಾಶ ಇಲ್ಲ. ಒಂದೊಮ್ಮೆ ಆ ರೀತಿ ಮಾಡಬಹುದು. ಯಾವಾಗ ಅಂತ ಹೇಳಿದರೆ ಆ ರೀತಿ ಮಾಡಲಿಕ್ಕೆ ಬೇರೆ ಕಡೆ ಪ್ರಮಾಣ ಇತ್ತು ಅಂತ ಹೇಳಿದರೆ, ಈ ಶ್ರೀವಿದ್ಯೆಯ ಬಗ್ಗೆ ಬೇರೆ ಎಲ್ಲಾದರೂ ವೇದಶಾಸ್ತ್ರ ಪುರಾಣಗಳಲ್ಲಿ ಬಂದಿದರೆ ಅಲ್ಲಿ ಇದು ವಿಷ್ಣು ಪತ್ನಿಯಾದ ಲಕ್ಷ್ಮಿಯನ್ನೇ ಹೇಳ್ತಾ ಇದೆ ಅಂತ ಸ್ಪಷ್ಟವಾಗಿ ಹೇಳಲ್ಪಟ್ಟಿದರೆ ಆಗ ಮಾತ್ರ ನಾವು ಆ ರೀತಿ ತಗೊಳ್ಬೇಕೇ ಹೊರತು ಇಲ್ಲದಿದ್ದರೆ ಆ ರೀತಿ ತಗೊಳ್ಳಿಕ್ಕೆ ಬರುವುದೇ ಇಲ್ಲ ಯಾವತ್ತೂ ಕೂಡ. ಆ ರೀತಿ ನಾವು ಇಲ್ಲದೇ ಇದ್ದದ್ದನ್ನು, ಎಲ್ಲೂ ಇಲ್ಲದೇ ಇದ್ದದ್ದನ್ನು ನನಗೆ ಮನಸ್ಸಿಗೆ ಕಾಣ್ತದೆ ಅದಕ್ಕೆ ನಾನು ಮಾಡ್ತೇನೆ ಅಂತ ಹೇಳುವಂಥದ್ದು ಯಾವತ್ತೂ ಸರಿಯಾದದ್ದಲ್ಲ. ಇನ್ನು ಕೆಲವರು ಈ ರೀತಿ ಸಮಜಾಯಿಷಿಯನ್ನು ಕೊಡುವುದುಂಟು. ಹಾಗಲ್ಲ, ನಾವು ಆ ಯಾರು ದೇವಿ ಇದ್ದಾಳೆ ಅವಳೊಳಗೆ ನಾರಾಯಣನ ಚಿಂತನೆ ಮಾಡ್ತೇನೆ ಅಥವಾ ಅದು ನಾರಾಯಣನದ್ದೇ ಸ್ತ್ರೀ ರೂಪ ಅಂತ ಚಿಂತನೆಯನ್ನು ಮಾಡ್ತೇವೆ ಅಂತ ಈ ರೀತಿ ಇನ್ನು ಕೆಲವು ವೈಷ್ಣವರು ತಾವು ಸಮಜಾಯಿಷಿಯನ್ನು ಕೊಡುವಂಥದ್ದು ಇರಬಹುದು. ಆದರೆ ಇದೆಲ್ಲದಕ್ಕೂ ಕೂಡ ಪ್ರಮಾಣ ಬೇಕು, ಆಧಾರ ಬೇಕು. ಅದು ಶ್ರೀವಿದ್ಯೆಯಲ್ಲಿ ಶ್ರೀಚಕ್ರದಲ್ಲಿ ಉಪಾಸಿಸಲ್ಪಡುವಂತಹ ದೇವಿ ಅದು ನಾರಾಯಣನದ್ದೇ ರೂಪ ಅಂತ ಎಲ್ಲಾದರೂ ಪ್ರಮಾಣ ಬೇಕು. ಅಷ್ಟು ಮಾತ್ರ ಅಲ್ಲ, ನಾರಾಯಣನದ್ದೇ ರೂಪ ಅಲ್ಲ ಅಂತ ನಾವು ಹೇಗೆ ಹೇಳಬಹುದು ಅಂತ ಹೇಳಿದರೆ, ನಾರಾಯಣನದ್ದೇ ರೂಪ ಆಗಿದರೆ ನಾರಾಯಣ ಅದಕ್ಕೆ ನಮಸ್ಕಾರ ಮಾಡ್ತಾ ಇದ್ನ. ಇಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಅವಳ ಕಾಲ ಬುಡದಲ್ಲಿ ತಾನು ನಮಸ್ಕಾರ ಮಾಡಿಕೊಂಡು ಬಿದ್ದಿರುವವನು ವಿಷ್ಣು. ಆ ರೀತಿ ಹೇಳಲಿಕ್ಕೆ ಸಾಧ್ಯ ಉಂಟಾ? ಖಂಡಿತ ಸಾಧ್ಯ ಇಲ್ಲ. ಅದಕ್ಕಾಗಿ ಇದು ನಾರಾಯಣನ ಸ್ತ್ರೀರೂಪ ಅಂತ ಚಿಂತನೆ ಮಾಡಲಿಕ್ಕೆ ಬರೋಲ್ಲ. ಒಂದೊಮ್ಮೆ ಆ ರೀತಿ ಬರ್ತದೆ ಅಂತ ಹೇಳುವವರಿದ್ದರೆ ಖಂಡಿತವಾಗಿಯೂ ಅದಕ್ಕೆ ಬೇಕಾದ ತಾವು ಆಧಾರಗಳನ್ನು ತಿಳಿಸಲೇಬೇಕಾದದ್ದು. ಅಥವಾ ಇಲ್ಲ, ವೈಷ್ಣವರು ತಾವು Shree chakra ಉಪಾಸನೆಯನ್ನು ಮಾಡಬಹುದು, ಅದಕ್ಕೆ ಬೇಕಾದಂತಹ ಪದ್ಧತಿಗಳಿದೆ, ಆಧಾರಗಳಿದೆ ಅಂತ ಯಾರಾದರೂ ಹೇಳುವವರಿದ್ದರೆ ಖಂಡಿತವಾಗಿಯೂ ಕೂಡ ಅದಕ್ಕೆ ಬೇಕಾದ ಪ್ರಮಾಣಗಳನ್ನು ತಾವು ತಿಳಿಸಬೇಕು, ಆ ಪೂಜಾ ಪದ್ಧತಿಯನ್ನು ತಿಳಿಸಬೇಕು. ಯಾಕಂತ ಹೇಳಿದರೆ ಇಲ್ಲಿ ನಾನು ವಿವರಿಸುವಂತಹದ್ದೇನಿದೆ, ಈಗ ಪ್ರಚಲಿತವಾದಂತಹ Shree chakra ಆರಾಧನೆ ಏನಿದೆ ಅದರಲ್ಲಿ ವೈಷ್ಣವ ಚಿಂತನೆಗೆ ವಿರುದ್ಧವಾಗಿರುವಂತಹ ಅಂಶಗಳು ಸ್ಪಷ್ಟವಾಗಿ ಎದ್ದು ಕಾಣಿಸ್ತಾ ಇದೆ. ಅದಕ್ಕಿಂತ ಬೇರೆಯಾಗಿದ್ದರೆ ತಿಳಿಸಬೇಕು, ಇಲ್ಲದೇ ಇದ್ದ ಪಕ್ಷದಲ್ಲಿ ಖಂಡಿತವಾಗಿಯೂ ಕೂಡ ವೈಷ್ಣವ ದೀಕ್ಷೆಯನ್ನು ತೊಟ್ಟವರು ಶ್ರೀಚಕ್ರದ ಉಪಾಸನೆಯಲ್ಲಿ ತೊಡಗುವುದು ಯಾವತ್ತೂ ವಿಹಿತವಲ್ಲ. ಯಾಕಂತ ಹೇಳಿದರೆ ಆ ರೀತಿ ತೊಡಗಿದಾಗ ಅವರು ಮಾಡಿದ ವಿಷ್ಣು ಸರ್ವೋತ್ತಮತ್ವದ ಆರಾಧನೆ, ಅಲ್ಲಿವರೆಗೆ ಮಾಡಿದ ವಿಷ್ಣು ಸರ್ವೋತ್ತಮ ಅಂತ ಹೇಳುವಂತಹ ಆರಾಧನೆ ಅದು ನಿಷ್ಫಲವಾಗುವಂತಹ ಅವಕಾಶ ಇದೆ, ಅದು ವ್ಯರ್ಥವಾಗುವಂತಹ ಅವಕಾಶ ಇದೆ. ಅಥವಾ ನಮ್ಗೆ ಅದೆಲ್ಲ ಏನಿಲ್ಲ, ನಾವು ಅದನ್ನೂ ಮಾಡ್ತೇವೆ ಇದನ್ನೂ ಮಾಡ್ತೇವೆ, ಹಾಗೂ ಮಾಡ್ತೇವೆ ಹೀಗೂ ಮಾಡ್ತೇವೆ ಅಂತ ಹೇಳುವುದಾಗಿದ್ದರೆ ಅವರಂತೂ ನರಕಕ್ಕೆ ಹೋಗುವಂಥವ್ರು. ಯಾಕೆ ಅಂತ ಹೇಳಿದರೆ, ನಾನು ಒಂದು ಗಿಡವನ್ನು, ಒಂದು ಮಾವಿನ ಗಿಡವನ್ನು ನಾನು ನೆಟ್ಟೆ ಅಂತ ಹೇಳಿದರೆ ಅದರಿಂದ ನನಗೆ ಅದೇ ಜಾತಿಯ ಮಾವಿನ ಹಣ್ಣು ಬರ್ತದೆ. ಇನ್ನೊಂದು ಮಾವಿನ ಗಿಡ ನೆಟ್ಟೆ ಅಂತ ಹೇಳಿದರೆ ನನಗೆ ಅದೇ ಜಾತಿಯ ಮಾವಿನ ಹಣ್ಣು ಬರ್ತದೆ. ಈ ಎರಡೂ ಮಾವಿನ ಹಣ್ಣುಗಳನ್ನು ನಾನು ಕಸಿ ಮಾಡಿದೆ, ಗಿಡಗಳನ್ನು ಕಸಿ ಮಾಡಿದೆ ಅಂತ ಹೇಳಿದರೆ ಬರುವುದು ಬೇರೆಯೇ ಹಣ್ಣು, ಎರಡೂ ಅಲ್ಲ. ಅದೇ ರೀತಿ ಈಗ ಇವು ಈ ಶ್ರೀವಿದ್ಯಾ ಉಪಾಸನೆ ಏನು ಹೇಳಿದೆ ಆ ರೀತಿ ಮಾಡುವುದರಿಂದ ಏನೋ ಒಂದು ಫಲ ಬರಬಹುದು. ಅದಕ್ಕೆ ವಿಷ್ಣು ಸರ್ವೋತ್ತಮ ಅಂತ ನಾವು ಆರಾಧನೆಯನ್ನು ಮಾಡುವುದರಿಂದ ಮೋಕ್ಷ ಫಲವೇ ಸಿಗುತ್ತದೆ. ಆದರೆ ಇದೆರಡೂ ಇಲ್ಲದೆ ನಾನು ಎರಡನ್ನೂ ಹಾಗೂ ಮಾಡ್ತೇನೆ ಹೀಗೂ ಮಾಡ್ತೇನೆ ಅಂದರೆ ಕಸಿ ಕಟ್ಟುವ ಕಾರ್ಯಕ್ರಮ ಮಾಡುವುದಾಗಿದ್ದರೆ ಖಂಡಿತವಾಗಿಯೂ ಅದರಿಂದ ಅನರ್ಥ ಕಟ್ಟಿಟ್ಟ ಬುತ್ತಿ. ಆ ರೀತಿ ಮಾಡುವುದು ಯಾವತ್ತೂ ಸರಿಯಲ್ಲ ಅಂತ. ಇದು ಯಾರಿಗೋಸ್ಕರ ಅಂತ ಹೇಳಿದರೆ ವೈಷ್ಣವರಿಗೋಸ್ಕರ. ಅಷ್ಟು ಮಾತ್ರ ಅಲ್ಲ, ಇನ್ನೂ ಒಂದು ನಾನು ಈ ವಿಷಯದಲ್ಲಿ ತಿಳಿಸ್ತೇನೆ. ಈ ರೀತಿ ಯಾರು ವೈಷ್ಣವ ದೀಕ್ಷೆಯನ್ನು ತೊಟ್ಟಿದ್ದಾರೆ, ಇಲ್ಲ ನಾನು ವಿಷ್ಣು ಸರ್ವೋತ್ತಮ ಅಂತಲೇ ಆರಾಧನೆ ಮಾಡುವವನು, ಕೃಷ್ಣನೇ ಸರ್ವೋತ್ತಮ, ಅವನಿಗೆ ಸರಿಸಾಟಿಯಾದವರು ಯಾರೂ ಇಲ್ಲ ಅಂತ ಯಾರು ದೀಕ್ಷೆಯನ್ನು ತೊಟ್ಟಿರ್ತಾರೆ ಅವರು ಈ Shree chakra ದ ಉಪಾಸನೆಯಲ್ಲಿ, ಅಂದರೆ Shree chakra ಪೂಜೆ ಮುಂತಾದವುಗಳಲ್ಲಿ ನಡೀತದೆ, ಅಲ್ಲಿ ತಾವು ಪ್ರಸಾದವನ್ನು ಸ್ವೀಕಾರ ಮಾಡಬೇಕಾದ್ರೂ ಕೂಡ ಯೋಚನೆಯನ್ನು ಮಾಡಬೇಕು. ಯಾಕಂತ ಹೇಳಿದರೆ ಎಲ್ಲಿ ವಿಷ್ಣು ಪಾದ ಬುಡದಲ್ಲಿರ್ತಾನೋ, ಆ ರೀತಿ ಚಿಂತನೆ ನಡೆದಿರ್ತದೋ ಅಲ್ಲಿ ನಾವು ಪ್ರಸಾದಗಳನ್ನು ಸ್ವೀಕಾರ ಮಾಡಿದಾಗ ನಾವು ಅದನ್ನು ಒಪ್ಪಿಕೊಂಡಾಗ್ತದೆ, ವೈಷ್ಣವರು ಅದನ್ನು ಒಪ್ಪಿಕೊಂಡಾಗ್ತದೆ, ಅದು ಅನರ್ಥಕ್ಕೆ ಕಾರಣವಾಗಬಹುದು. ಅದನ್ನು ನಾವು ಯೋಚನೆಯನ್ನು ಮಾಡಬೇಕಾದದ್ದು. ಇದೆಲ್ಲ ಯೋಚನೆಯನ್ನು ಮಾಡಿ ವೈಷ್ಣವರಾದವರು ಈ ಶ್ರೀವಿದ್ಯಾ ಉಪಾಸನೆಯಿಂದ, ಯಾಕಂದರೆ ಇದು ದ್ವೇಷದಿಂದಲ್ಲ ಅಥವಾ ಯಾವುದೇ ಆಗ್ರಹದಿಂದಲ್ಲ, ಮತ್ತು ವೈಷ್ಣವ ಧರ್ಮಕ್ಕನುಗುಣವಾಗಿ. ವೈಷ್ಣವ ಧರ್ಮ ಹೇಳ್ತಾ ಇರೋದೇ ಅದನ್ನು. ಎಲ್ಲಿ ವಿಷ್ಣು ಸರ್ವೋತ್ತಮ ಇಲ್ಲ ಅಲ್ಲಿ ಆರಾಧನೆಯನ್ನು ಮಾಡಬೇಡ. ಯಾವತ್ತೂ ಒಂದು ನಂಬಿಕೆಯನ್ನು ಇಟ್ಕೊಳ್ಬೇಕು. ಆ ಒಂದು ನಂಬಿಕೆಗೆ ಅನುಗುಣವಾಗಿ, ಶ್ರದ್ಧೆಗೆ ಅನುಗುಣವಾಗಿ ಶ್ರೀವಿದ್ಯಾ ಉಪಾಸನೆಯಿಂದ ತಾವು ದೂರ ಇರುವುದು ಬಹಳ ಯುಕ್ತವಾದದ್ದು, ಬಹಳ ಶ್ರೇಷ್ಠವಾದದ್ದು ಅಂತ ಈ ರೀತಿ ನಾನು ಸ್ಪಷ್ಟವಾಗಿ ತಿಳಿಸ್ಕೊಂಡು ಹೋಗ್ತೇನೆ. ಹಾಗಿಲ್ಲದೆ ಯಾರು ತಮ್ಮನ್ನು ವೈಷ್ಣವರು ಅಂತ ತಿಳ್ಕೊಳ್ತಾರೆ, ವೈಷ್ಣವರು ಅಂತ ತೋರಿಸಿಕೊಳ್ತಾರೆ, ವೈಷ್ಣವರು ಅಂತ ಹೇಳ್ತಾರೆ, ಆದರೆ ಮಾಡುವುದು ಮಾತ್ರ Shree chakra ದ ಉಪಾಸನೆ ಈ ರೀತಿ ಮಾಡ್ತಾರೆ, ಅವರು ಢೋಂಗಿ ವೈಷ್ಣವರು ಅಂತ ಹೇಳಿ ನಾನು ಸ್ಪಷ್ಟವಾಗಿ ತಿಳಿಸ್ಕೊಂಡು ಹೋಗ್ತೇನೆ. ಇದಕ್ಕೆ ವಿರುದ್ಧವಾಗಿ ಇಲ್ಲ ವೈಷ್ಣವ ರೀತಿಯಿಂದ Shree chakra ದ ಉಪಾಸನೆ ಮಾಡಲಿಕ್ಕೆ ಬರ್ತದೆ ಅಂತ ಯಾರಾದರೂ ಹೇಳುವವರಿದ್ದರೆ ಖಂಡಿತವಾಗಿ ಅದನ್ನು ತಿಳಿಸ್ಕೊಡ್ಬೇಕು. ಯಾಕೆಂದರೆ ಇದರಿಂದ ಅನೇಕ ಮಂದಿ ವೈಷ್ಣವರಿಗೆ ಉಪಕಾರ ಆಗ್ತದೆ. ಆ ವಿಧಾನ ಹೇಗೆ, ಅದರ ಪ್ರಮಾಣಗಳೆಲ್ಲಿವೆ, ಇವುಗಳನ್ನೆಲ್ಲ ತಿಳಿಸಿದರೆ ಖಂಡಿತ ಉಪಕಾರ ಆಗ್ತದೆ. ಅಷ್ಟು ಮಾತ್ರ ಅಲ್ಲ, ನಾನು ಹೇಳಿದ್ದು ಓ ತಪ್ಪು ಅಂತ ಹೇಳಿ ನನಗೆ ಸರಿ ಮಾಡಿಕೊಳ್ಳಿಕ್ಕೂ ಕೂಡ ಸಾಧ್ಯವಾಗ್ತದೆ. ಆದರೆ ನಾನು ಕಂಡ ರೀತಿಯಿಂದ ಏನಿದೆ ಅದನ್ನು ಈಗ ತಿಳಿಸಿದ್ದೇನೆ. ಅದು ಯಾರು ವೈಷ್ಣವ ದೀಕ್ಷೆಯನ್ನು ತೊಟ್ಟವರಿದ್ದಾರೆ ಅವರಿಗೆ ಉಪಕಾರ ಆಗ್ತದೆ, ಆ ಮೂಲಕ ಆ ಭಗವಂತನಿಗೆ ಸಂತೃಪ್ತಿ ಆಗ್ತದೆ ಅಂತ ಹೇಳಿ ತಿಳಿಸ್ತಾ ನನ್ನ ಈ ಮಾತುಗಳನ್ನು ಆ ಮಧ್ವಾಂತರ್ಗತ ಭಗವಂತನಿಗೆ ಅರ್ಪಣೆಯನ್ನು ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.